ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನೀವೇನಾದರೂ ಮನೆಯಲ್ಲಿ ರಾಯರ ಪೂಜೆ ಮಾಡಿದ್ರೆ ಅದರ ವಿಧಾನ ಮತ್ತು ನೀವು ಯಾವ ರೀತಿ ಪೂಜೆ ಮಾಡಿದ್ರೆ ನಿಮ್ಗದು ಪ್ರತಿಫಲ ಸಿಗತ್ತೆ. ಮತ್ತು ನೀವೇ ತಿಳ್ಕೊಬೋದು, ನೀವೇನು ಬೇಡಿಕೆ ರಾಯರ ಹತ್ರ ಇಟ್ಟಿದ್ದೀರಿ ಅದು ರಾಯರು ಈಡೇರಿಸ್ತಾರ ಅಂತ ನೀವು ತಿಳ್ಕೊಬೋದು. ರಾಯರಿಂದನೇ ನಿಮಗೆ ಉತ್ತರ ಸಿಗತ್ತೆ. ಅದು ಯಾವ ರೀತಿ ಅಂತ ನಾನು ನಿಮಗೆ ಈ ವಿಡಿಯೋಲ್ಲಿ ಹೇಳ್ತೀನಿ. ನೀವು ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಮೊದಲು ಮನೇನ ಸ್ವಚ್ಛವಾಗಿ ಇಟ್ಕೊಳ್ಳಿ. ಈಗ ನೀವು ಮನೆ ಒರೆಸ್ತೀರಲ್ಲ, ಅದಕ್ಕೆ ಸ್ವಲ್ಪ ಅರಶಿನ ಉಪ್ಪಾಕಿ ಒರೆಸಿ, ಮೂಲೆ ಮೂಲೆನೂ ನೀಟಾಗಿ ಒರೆಸ್ಕೊಳ್ಳಿ. ನೀವು ಪೂಜೆ ಮಾಡೋದಕ್ಕೆ ಮುಂಚೆ ಅಡುಗೆ ಮನೆ ಸಿಂಕಲ್ಲಿ ಒಂದು ಪಾತ್ರೆನೂ ಇಡಬಾರ್ದು, ಎಲ್ಲ ತೊಳೆದು ಎತ್ತಿಡಬೇಕು. ಕೆಲವರು ಏನು ಮಾಡ್ತಾರೆ ಅಂದರೆ ಸ್ನಾನ ಮಾಡಿ ಪಾತ್ರೆ ತೊಳಿತಾರೆ. ಆ ತಪ್ಪು ಮಾಡಬೇಡಿ. ಯಾಕಂದರೆ ಎಲ್ಲರೂ ತಿಂದಿರೋದು ಇರತ್ತೆ, ಪ್ಲೇಟ್ಗಳಾಗಲಿ ಪ್ರತಿಯೊಂದೂ. ಅದಕ್ಕೆ ಸ್ನಾನ ಮಾಡಿ ಅದನ್ನು ತೊಳಿಬಾರ್ದು, ಸ್ನಾನಕ್ಕೆ ಮುಂಚೆನೇ ತೊಳಿಬೇಕದು. ಈ ತಪ್ಪು ತುಂಬ ಜನ ಮಾಡ್ತಾರೆ. ಇದನ್ನು ಮಾಡಿ ಆಮೇಲೆ ಸ್ನಾನಕ್ಕೋಗಿ. ಸ್ನಾನ ಆದಮೇಲೆ ಮೊದಲು ಹೋಗಿ ಹೊಸ್ಲನ್ನ ತೊಳೀರಿ. ಅದಕ್ಕೆ ಚೆನ್ನಾಗಿ ಅರಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿ ಹಾಕಿ. ಆಮೇಲೆ ಮನೆ ಮುಂದೆ ತುಳಸಿ ಇರತ್ತಲ್ವ, ಅದಕ್ಕೂ ಅರಶಿನ ಕುಂಕುಮ ಇಟ್ಟು ನೀರು ಹಾಕಿ, ಅದ್ರ ಮುಂದೆ ಚಿಕ್ಕದಾಗಿ ಒಂದು ರಂಗೋಲಿ ಹಾಕಿ. ಮತ್ತು ಆಮೇಲೆ ದೇವ್ರ ಮನೆಯಲ್ಲಿ ದೇವ್ರ ಸಾಮಾನೆಲ್ಲ ತೆಗೆದು ಒಳ್ಳೆ ನೀರಲ್ಲಿ ಎಲ್ಲ ಕ್ಲೀನಾಗಿ ತೊಳ್ಕೊಳ್ಳಿ. ಮತ್ತು ಯಾವುದೋ ಒಂದು ನೀರು ಇರುತ್ತೆ ಬಕೆಟಲ್ಲಿ, ಅದರಲ್ಲೇ ಹೋಗಿ ತೊಳೆಯೋದು ಆ ಥರ ಮಾಡಬೇಡಿ. ಹೊಸ ನೀರು ತೊಗೊಂಡು ಅದರಲ್ಲಿ ನೀಟಾಗಿ ತೊಳ್ಕೊಳ್ರಿ. ಇದಾದಮೇಲೆ ಒಂದು ಬಟ್ಟೆ ತೊಗೊಂಡು ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸ್ಕೊಳ್ಳಿ. ಆಮೇಲೆ ದೇವ್ರ ಸಾಮಾನೆಲ್ಲ ನೀಟಾಗಿ ಜೋಡಿಸ್ಕೊಳ್ಳಿ. ಅರಿಶಿನ ಕುಂಕುಮ ಎಲ್ಲ ದೇವ್ರಿಗೂ ಇಡಿ. ಮತ್ತು ಗಂಧ ಇಕ್ಕಿದ್ರೆ ಇನ್ನೂ ಒಳ್ಳೆಯದು. ಗಂಧ ಇದ್ದರೆ ರಾಯರ ಫೋಟೋಗೆ ಗಂಧ ಇಡಿ. ಅದಾದಮೇಲೆ ಎಲ್ಲ ಫೋಟೋಗೂ ಹೂವು ಇಡಿ. ಮತ್ತು ತುಳಸಿ ಹಾರ ಇದ್ದರೆ ತುಳಸಿ ಹಾರ ರಾಯರಿಗೆ ಹಾಕಿ, ತುಂಬ ಒಳ್ಳೆಯದು. ಅಕಸ್ಮಾತ್ ತುಳಸಿ ಹಾರ ಇಲ್ಲ ಅಂದರೆ ಒಂದು ತುಳಸಿ ದಳ ಆದರೂ ಕಿತ್ತು ಫೋಟೋಗಿಡಿ. ಆಮೇಲೆ ದೀಪನ ತುಪ್ಪದಿಂದ ಹಚ್ಚಿ. ಮತ್ತು ತುಳಸಿ ಹತ್ರನೂ ತುಪ್ಪದ ದೀಪ ಹಚ್ಚಿ. ಮತ್ತು ಸಾಂಬ್ರಾಣಿ ಕಡ್ಡಿಯಿಂದ ಪೂಜೆ ಮಾಡಿ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಮಂಗಳಾರತಿ ಮಾಡಬೇಕಾದ್ರೆ ಗಂಟೆ ಹೊಡಿತಾರೆ. ನೀವು ಗಂಟೆ ಹೊಡಿಬೇಕಾದ್ರೆ ಆ ಶಬ್ದದಿಂದ ಏನಾಗತ್ತೆ ಅಂದರೆ ಮನೇಲಿರೋ ಪಾಸಿಟಿವ್ ಎನರ್ಜಿ ಎಬ್ಬರಿಸುತ್ತೆ, ಅದ್ರ ಜೊತೆ ನೆಗೆಟಿವ್ ಎನರ್ಜಿನೂ ಎಬ್ಬರಿಸುತ್ತೆ. ಮತ್ತು ಹೆಣ್ಮಕ್ಳಿದ್ರೆ ಗಂಟೆ ಹೊಡಿಯೋಕ್ಕೆ ಹೋಗಬೇಡಿ, ನೀವು ಹಾಗೆ ಮಂಗಳಾರತಿ ಮಾಡಿ. ನೀವು ಬರೀ ಪೂಜೆ ಮಾಡ್ಕೊಂಡು ಹೋಗ್ತೀರ. ನೀವು ಇದ್ರ ಜೊತೆ ಏನು ಮಾಡಬೇಕು ಅಂದರೆ ಪೂಜೆ ಮಾಡುವಾಗ ಯಾವುದಾದ್ರೂ ಒಂದು ಒಳ್ಳೆ ಮಂತ್ರ ಹಾಕಿ. ಯಾಕಂದರೆ ಇವಾಗ ಒಂದು ಯೂಟ್ಯೂಬಲ್ಲಿ ಹೊಡೆದ್ರೆ ಎಂಥ ಮಂತ್ರ ಬೇಕಾದರೂ ಸಿಗತ್ತೆ. ಇವಾಗ ನಮ್ಮ ಮನೆಯಲ್ಲಿ ಏನಾದರೂ ಒಂದು ಗೃಹ ಪ್ರವೇಶ ಇಲ್ಲ ಒಂದೇ ಒಳ್ಳೆ ಪೂಜೆ ಮಾಡಿದ್ರೆ ಏನಕ್ಕೆ ನಾವು ಐನೋರನ್ನ ಕಳಿಸ್ತೀವಿ ಅಂದರೆ ಅವ್ರಿಗೆ ಮಂತ್ರ ಗೊತ್ತಿರತ್ತೆ ಅಂದ್ಬಿಟ್ಟು ಅವ್ರನ್ನ ನಾವು ಕರೆಸ್ತೀವಿ. ಆ ಮಂತ್ರದಿಂದ ಮನೆಗೆ ತುಂಬ ಒಳ್ಳೇದಾಗತ್ತೆ. ಇವಾಗ ನಮಗೆ ಅಂಥ ಮಂತ್ರ ಎಲ್ಲ ಯೂಟ್ಯೂಬಲ್ಲೇ ಸಿಗತ್ತೆ. ನೀವು ಮನೇಲಿ ಪೂಜೆ ಮಾಡಬೇಕಾದ್ರೆ ಒಂದು ಗಾಯತ್ರಿ ಮಂತ್ರ ಆಗಲಿ, ಲಕ್ಷ್ಮೀ ಮಂತ್ರ ಆಗಲಿ, ಕುಬೇರನ ಮಂತ್ರ ಆಗಲಿ, ಇದೇ ರೀತಿ ತುಂಬ ಮಂತ್ರ ಸಿಗತ್ತೆ. ಆ ಮಂತ್ರನ ಹಾಕಿ ಪೂಜೆ ಮಾಡಿ. ಮತ್ತು ಮನೆಯಲ್ಲಿ ಮೂಲೆ ಮೂಲೆಗೂ ಧೂಪ ಹಾಕಿ. ಆ ಸಾಂಬ್ರಾಣಿ ಹೊಗೆ ಮನೆ ಪೂರ್ತಿ ಹೋಗಬೇಕು, ಮೂಲೆ ಮೂಲೆಗೂ ಹೋಗಬೇಕು, ಆ ಥರ ಹಾಕಿ.
ಇದಾದಮೇಲೆ ಎಲ್ಲರೂ ಏನು ತಪ್ಪು ಮಾಡ್ತಾರೆ ಅಂದರೆ, ಒಂದೇ ಸಲ ಅವರು ಎಷ್ಟು ಕಷ್ಟ ಇರುತ್ತೋ ಎಲ್ಲ ಕಷ್ಟಗಳನ್ನೂ ಒಂದೇ ಸಲ ಕೇಳ್ಕೊಂಡ್ಬಿಡ್ತಾರೆ. ನನಗೆ ಅದು ಒಳ್ಳೇದು ಮಾಡು, ಇದು ಒಳ್ಳೇದು ಮಾಡು ಅಂದ್ಬಿಟ್ಟು. ಇಷ್ಟೆಲ್ಲ ಆದಮೇಲೆ ನೀವೇನು ಮಾಡಬೇಕಂದ್ರೆ ಕೂತ್ಕೊಂಡು ಭಕ್ತಿಯಿಂದ ರಾಯರ ಜಪ ಮಾಡಿ. ನಾನು ಹೇಳಿದ್ನಲ್ಲ ನಿಮಗೆ ರಾಯರ ಮಂತ್ರನ, ಈ ಮಂತ್ರನ ಒಂದು 11 ಸಲ ಹೇಳಿ. ಆ ಮಂತ್ರ ಈ ರೀತಿ ಇದೆ: ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಕಣ್ಣು ಮುಚ್ಕೊಂಡು ಈ ಮಂತ್ರನ 11 ಸತಿ ಜಪ ಮಾಡಿ. ಆಮೇಲೆ ಈ ಜಪ ಆದಮೇಲೆ ಯಾವುದಾದ್ರೂ ಒಂದು ಕೋರಿಕೆ ಕೇಳಿ, ನನಗೆ ಇದಾಗಬೇಕು ಅಂದ್ಬಿಟ್ಟು. ಆಮೇಲೆ ನೀವು ಹೂವು ಇಟ್ಟಿರ್ತೀರಲ್ಲ, ನೀವು ಈ ಕೋರಿಕೆ ನನಗಾಗಬೇಕು, ಹೂ ಪ್ರಸಾದ ಕೊಡಿ ಅಂದ್ಬಿಟ್ಟು ನೀವು ಕೇಳ್ಕೊಳ್ಳಿ. ಅದನ್ನು ಭಕ್ತಿಯಿಂದ ಕೇಳಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ಆಗ ಪ್ರಸಾದ ಬಲಗಡೆ ಬಿದ್ದರೆ ನೀವು ಕೇಳ್ಕೊಂಡಿದ್ದು ಬೇಗ ಆಗತ್ತೆ, ಎಡಗಡೆ ಕೊಟ್ಟರೆ ಸ್ವಲ್ಪ ನಿಧಾನ ಅಂದ್ಬಿಟ್ಟು. ನೀವು ಒಂದು ಕೋರಿಕೆ ಕೇಳಿಬಿಟ್ಟು ಹೂ ಪ್ರಸಾದ ಕೇಳಬೇಕು. ನೀವು 4-5 ಕೋರಿಕೆ ಕೇಳಿ ಹೂ ಪ್ರಸಾದ ಕೇಳಿದ್ರೆ ಕೊಡಲ್ಲ. ಒಂದು ಗುರಿ ಇಟ್ಕೊಳ್ರಿ, ಆಮೇಲೆ ಅದಾದಮೇಲೆ ಇನ್ನೊಂದು ಗುರಿಗೆ ಹೋಗಿ. ಆ ಗುರಿ ತಲುಪಿದ್ದಾದಮೇಲೆ ನೀವು ಪೂಜೆ ಮಾಡಿಬಿಟ್ಟು ರಾಯರ ಹತ್ರ ಉತ್ತರ ತಗೊಳ್ಳಿ. ಇಲ್ಲಾಂದರೆ ನೀವೇನು ಮಾಡ್ತೀರಾ, ಸುಮ್ಮನೆ ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತಿದ್ದು ಎದ್ದು ಬಂದುಬಿಡ್ತೀರ. ಆಗ ನೀವು ಅಂದ್ಕೊಂಡಿದ್ದೆಲ್ಲ ಒಂದೊಂದೇ ಆಗ್ತಾ ಬರ್ತಾ ಇರುತ್ತೆ. ಮತ್ತು ನೀವು ರಾಯರ ಪೂಜೆ ಭಕ್ತಿಯಿಂದ ಮಾಡಿದ್ರೆ ಗುರುವಾರ ಗುರುವಾರ ತಪ್ಪಿಸ್ಲೇಬೇಡಿ. ಈ ಒಂದು ಕೋರಿಕೆ ಈಡೇರಿದ ಮೇಲೆ ಇನ್ನೊಂದು ಕೋರಿಕೆನ ರಾಯರ ಹತ್ರ ಕೇಳ್ಕೊಳ್ಳಿ. ನೀವು ಈ ರೀತಿ ಮಾಡ್ಕೊಂಬರ್ತಾ ಇದ್ದರೆ ಮನೆಯಲ್ಲಿ ಶಾಂತಿ ಅನ್ನೋದು ತಾನಾಗೆ ಬರುತ್ತೆ, ನಿಮಗೆ ನೆಮ್ಮದಿ ಸಿಗತ್ತೆ. ಮತ್ತು ನೀವು ಅಂದ್ಕೊಳೋ ಕೆಲಸ ಒಂದೊಂದೇ ಆಗ್ತಾ ಬರ್ತಾ ಇರುತ್ತೆ. ರಾಯರು ಇದ್ದಾರೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೀವು ಈ ರೀತಿ ಪೂಜೆ ಮಾಡ್ಕೊಂಬನ್ನಿ, ನೀವು ಅಂದ್ಕೊಂಡಿರೋದು ಖಂಡಿತವಾಗ್ಲೂ ಆಗತ್ತೆ. ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.